ಭಾರತದ ಇತಿಹಾಸ ದ್ವಿತೀಯ PUC ಅಧ್ಯಾಯ 5.2 ಮೊಘಲರು. ಪ್ರಶ್ನೆ 1: ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇದು, ಮೊದಲ ಪಾನಿಪತ್ ಕದನ ಯಾವಾಗ ನಡೆಯಿತು? ಸಾಮಾನ್ಯ ಶಕೆ 1526. 2, ಮೊಘಲ್ ಸಂತತಿಯ ಸ್ಥಾಪಕ ಯಾರು? ಬಾಬರ್. ಮೂರನೇದು, ಗೊಂಡ್ವಾನ ರಾಜ್ಯದ ರಾಣಿ ಯಾರು? ರಾಣಿ ದುರ್ಗಾವತಿ. ನಾಲ್ಕನೇದು, ಹಳದಿಘಾಟ್ ಕದನ ಯಾವಾಗ ನಡೆಯಿತು? ಸಾಮಾನ್ಯ ಶಕೆ 1576. ಐದನೇದು, ಅಕ್ಬರ್ ಜಾರಿಗೊಳಿಸಿದ ಹೊಸ ಧರ್ಮ ಯಾವುದು? ದೀನ್ ಇ ಇಲಾಹಿ. ಆರನೇದು, ಅಕ್ಬರನ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರು? ರಾಜ ತೋದರಮಲ್ಲ. ಏಳನೇದು, ಹುಮಾಯೂನ್ ನಾಮಾ ಎಂಬ ಗ್ರಂಥವನ್ನು ಬರೆದವರು ಯಾರು? ಗುಲ್ಬದನ್ ಬೇಗಂ. ಎಂಟನೇದು, ಅಕ್ಬರ್ ನಾಮಾ ಎಂಬ ಗ್ರಂಥ ಬರೆದವರು ಯಾರು? ಅಬುಲ್ ಫಜಲ್. ಒಂಬತ್ತನೇದು, ಐನ್ I Akbari ಎಂಬ ಗ್ರಂಥ ಬರೆದವರು ಯಾರು? ಅಬುಲ್ ಫಜಲ್. 10ನೇದು, ಅಕ್ಬರ್ನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಂಗೀತಗಾರ ಯಾರು? ತಾನ್ಸೇನ್. ಪ್ರಶ್ನೆ 11, ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು? ಉತ್ತರ, ಉಸ್ತಾದ್ ಈಸಾ. ಇನ್ನು 2 ಅಂಕದ ಪ್ರಶ್ನೋತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಎರಡನೇ ಪಾನಿಪತ್ ಕದನವು ಯಾರ ನಡುವೆ ನಡೆಯಿತು? ಉತ್ತರ, ಅಕ್ಬರ್ ಮತ್ತು ಹೇಮು. ಎರಡನೇದು, ಅಕ್ಬರ್ ಎಲ್ಲಿ ಮತ್ತು ಯಾವಾಗ ಜನಿಸಿದನು? ಅಮರಕೋಟೆ, ಸಾಮಾನ್ಯ ಶಕೆ 1542. ಮೂರನೇದು, ಅಕ್ಬರ್ನ ಕಾಲದ ಯಾರಾದರೂ ಇಬ್ಬರು ಪ್ರಸಿದ್ಧ ಇತಿಹಾಸಕಾರರನ್ನು ಹೆಸರಿಸಿರಿ. ಅಬುಲ್ ಫಜಲ್ ಮತ್ತು ಬದೌನಿ. ನಾಲ್ಕನೇದು, ಅಕ್ಬರನ ರಾಜಧಾನಿಗಳಾವವು? ದೆಹಲಿ ಮತ್ತು ಫತೇಪುರ್ ಸಿಕ್ರಿ. ಐದನೇದು, ತೋದರಮಲ್ಲನ ವರ್ಗೀಕರಿಸಿದ ಯಾವುದಾದರೂ ಎರಡು ಬಗೆಯ ಭೂಮಿಯ ವಿಧಗಳನ್ನು ಹೆಸರಿಸಿರಿ. ಪುಲಾಜ್, ಚಚ್ಚೌತಿ, ಪರೌತಿ, ಬಂಜರ. ಆರನೇದು, ಅಬುಲ್ ಫಜಲ್ನ ಎರಡು ಕೃತಿಗಳನ್ನು ಹೆಸರಿಸಿರಿ. ಐನ್ I Akbari ಮತ್ತು ಅಕ್ಬರ್ನಾಮ. ಏಳನೇದು, ತಾಜ್ ಮಹಲ್ ಕಟ್ಟಿಸಿದವರು ಯಾರು? ಅದು ಎಲ್ಲಿದೆ? ಶಹಜಹಾನ್. ಅದು ಆಗ್ರಾದಲ್ಲಿ ಇದೆ. ನೆಕ್ಸ್ಟು ಪ್ರಶ್ನೆ 8, ಮೊಘಲರ ಕಾಲದ ಯಾರಾದರೂ ಇಬ್ಬರು ಪ್ರಸಿದ್ಧ ಸಂಗೀತಗಾರರನ್ನು ಹೆಸರಿಸಿರಿ. ತಾನ್ಸೇನ್ ಮತ್ತು ಸೂರ್ದಾಸ್. ಒಂಬತ್ತನೇದು, ದೆಹಲಿಯಲ್ಲಿನ ಯಾವುದಾದರೂ ಎರಡು ಪ್ರಸಿದ್ಧ ಮೊಘಲ್ ಸ್ಮಾರಕಗಳನ್ನು ತಿಳಿಸಿರಿ. ಜುಮ್ಮಾ ಮಸೀದಿ ಮತ್ತು ಕೆಂಪುಕೋಟೆ.
ಇನ್ನು ಪ್ರಶ್ನೆ 3, 5 ಅಂಕದ ಪ್ರಶ್ನೆಗಳು, 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಅಕ್ಬರನ ಧಾರ್ಮಿಕ ಮತ್ತು ರಜಪೂತ್ ನೀತಿಯನ್ನು ವಿವರಿಸಿರಿ. ಉತ್ತರ: ಧಾರ್ಮಿಕ ನೀತಿ. ಅಕ್ಬರನು ತನ್ನ ಗುರುಗಳ ಮತ್ತು ರಜಪೂತ್ ಮಡದಿಯ ಪ್ರಭಾವದಿಂದ ಉದಾರ ಧಾರ್ಮಿಕ ನೀತಿಯನ್ನು ಜಾರಿಗೊಳಿಸಿದನು. ಯಾತ್ರಾ ತೆರಿಗೆ ಮತ್ತು ಜಿಜಿಯಾ ತೆರಿಗೆಯನ್ನು ರದ್ದುಪಡಿಸಿದನು. ಜನರ ಆರಾಧನಾ ಸ್ಥಳ ನಿರ್ಮಿಸಿಕೊಳ್ಳಲು ಅನುಮತಿಯನ್ನು ನೀಡಿದನು. ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮ ಸ್ಥಾಪನೆಯನ್ನು ಮಾಡಿದನು. ಇದು ಸರ್ವರಿಗೂ ಶಾಂತಿ ಎಂಬ ತತ್ವವನ್ನಾಧರಿಸಿತು. ಹಿಂದೂ, ಬೌದ್ಧ, ಜೈನ, ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮ ನಾಯಕರ ಜೊತೆ ಧಾರ್ಮಿಕ ಚರ್ಚೆ ಕೈಗೊಳ್ಳಲು ಇಬಾದತ್ ಖಾನನ್ನು ಸ್ಥಾಪಿಸಿದರು. ನೆಕ್ಸ್ಟ್, ಆತನ ರಜಪೂತ ನೀತಿ. ಅಕ್ಬರನು ರಜಪೂತರಿಗೆ ಸಂಬಂಧಿಸಿದ ವೈವಾಹಿಕ ಮತ್ತು ಯುದ್ಧ ನೀತಿಯನ್ನು ಅನುಸರಿಸಿದನು. ಅಂಬರ್ನ ಬಿಹಾರಿ ಮಲ್ಲನ ಮಗಳು ಜೋಧಾಬಾಯಿಯನ್ನು ಅಕ್ಬರನು ವಿವಾಹವಾದನು. ಕಲಿಂಜರ್, ಜೋಧ್ಪುರ್ ಮತ್ತು ಬಿಕನೇರ್ ರಾಜ್ಯಗಳು ಅಕ್ಬರನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡರು. ಸಾಮಾನ್ಯ ಶಕ 1576ರಲ್ಲಿ ಹಳದಿಘಾಟ್ ಯುದ್ಧದಲ್ಲಿ ರಾಣಾ ಪ್ರತಾಪ್ ಸಿಂಗನು ಅಕ್ಬರನ ಕೈಯಲ್ಲಿ ಸೋಲುವ ಮೂಲಕ ಮೇವಾಡವು ಮೊಘಲರ ವಶವಾಯಿತು. ಇನ್ನು ಪ್ರಶ್ನೆ ಎರಡನೇದು, ಅಕ್ಬರನ ಆಡಳಿತವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಇಸ್ಲಾಂ ತತ್ವಗಳಿಗೆ ಅನುಗುಣವಾಗಿ ಅಕ್ಬರ ಆಡಳಿತ ನಡೆಸುತ್ತಿದ್ದರು. ಸಂಪೂರ್ಣ ಆಡಳಿತವು ಬಾದ್ಶಾಹನಲ್ಲಿ ಕೇಂದ್ರೀಕೃತವಾಗಿತ್ತು. ಮಂತ್ರಿಮಂಡಲದ ವಕೀಲ್ ಅಂದರೆ ಮುಖ್ಯಮಂತ್ರಿ, ದಿವಾನ್ ಇ ಇಲಾ, ಮೀರ್ ಬಕ್ಸಿ, ಸದರ್ ಉಸ್ ಸದರ್, ಧರ್ಮ ದಿವಾನ, ಕಂದಾಯ ಮತ್ತು ಖಾಜಿ ಮುಖ್ಯ ನ್ಯಾಯಾಧೀಶರು ಚಕ್ರವರ್ತಿಗೆ ಆಡಳಿತದಲ್ಲಿ ಸಹಾಯ ಮಾಡುತ್ತಿದ್ದರು. ನೆಕ್ಸ್ಟ್, ಪ್ರಾಂತೀಯ ಆಡಳಿತ. ಅಕ್ಬರನು ಸಾಮ್ರಾಜ್ಯವನ್ನು ಸುಬಾಗಳಾಗಿ ವಿಭಾಗಿಸಿದನು. ಸುಬೇದಾರ್ ಇದರ ಮುಖ್ಯಸ್ಥನಾಗಿದ್ದನು. ದಿವಾನ್ ಬಕ್ಷಿ, ಸದರ್ ಫೌಜ್ದಾರ್, ಕೋತ್ವಾಲ್, ಖಾಜಿಗಳು ಪ್ರಮುಖ ಅಧಿಕಾರಿಗಳಾಗಿದ್ದರು. ಸುಬಾವನ್ನು ಸರ್ಕಾರ ಅಂದರೆ ಜಿಲ್ಲೆ ಮತ್ತು ಸರ್ಕಾರಗಳನ್ನು ಪರ್ಗನ ಅಂದರೆ ತಾಲೂಕುಗಳನ್ನಾಗಿ ವಿಂಗಡಿಸಲಾಗಿತ್ತು. ಗ್ರಾಮವು ಆಡಳಿತದ ಕೊನೆಯ ಘಟಕವಾಗಿತ್ತು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಾಹಿತ್ಯ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮೊಘಲರ ಕೊಡುಗೆಗಳನ್ನು ವಿವರಿಸಿರಿ.
ಮೊಘಲರ ಸಾಹಿತ್ಯವು ಪರ್ಷಿಯನ್, ಟರ್ಕಿ, ಹಿಂದಿ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಸಾಹಿತ್ಯ ರಚನೆಯಾಯಿತು. ಕೃತಿಗಳು: ಬಾಬರನು ಬಾಬರ್ನಾಮ, ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ, ಅಬುಲ್ ಫಜಲನು ಐನ್ I Akbari ಮತ್ತು ಅಕ್ಬರ್ನಾಮ, ಜಹಾಂಗೀರ್ ಫರ್ಹಾಂಗ್ ಇ ಜಹಾಂಗೀರ್, ತುಳಸಿದಾಸ್ ರಾಮಚರಿತ ಮಾನಸ, ಸೂರದಾಸ್ ಸುರಸಾಗರ ಕೃತಿಗಳನ್ನು ರಚಿಸಿದರು. ಇನ್ನು ನೆಕ್ಸ್ಟ್ ಕಲೆ ಮತ್ತು ವಾಸ್ತುಶಿಲ್ಪ. ಗುಮ್ಮಟಗಳು, ಎತ್ತರವಾದ ಸ್ತಂಭಗಳು, ಗುಮ್ಮಟಗಳಿರುವ ಹೆಬ್ಬಾಗಿಲುಗಳು, ಕಮಾನುಗಳು, ಮಿನಾರುಗಳನ್ನು ಒಳಗೊಂಡ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಮೊಘಲರು ಸ್ಮಾರಕಗಳನ್ನು ನಿರ್ಮಿಸಿದನು. ಸ್ಮಾರಕಗಳು: ಬಾಬರ್ ಜುಮ್ಮಾ ಮಸೀದಿ ಸಂಬಾಲ್, ಅಕ್ಬರನು ಬುಲಂದ್ ದರ್ವಾಜ್ ಫತೇಪುರ್ ಸಿಕ್ರಿ, ಜುಮ್ಮಾ ಇ ಮಸೀದಿ. ನೆಕ್ಸ್ಟ್ ಜೋಧಾಬಾಯಿ ಅರಮನೆ ಫತೇಪುರ್ ಸಿಕ್ರಿ, ಶಹಜಹಾನ್ ತಾಜ್ ಮಹಲ್ ಆಗ್ರಾ, ಜುಮ್ಮಾ ಮಸೀದಿ ದೆಹಲಿ, ಕೆಂಪುಕೋಟೆ ದೆಹಲಿಗಳಲ್ಲಿ ಅನೇಕ ಕಲೆ ಮತ್ತು ಸ್ಮಾರಕಗಳನ್ನು ಈ ಮೊಘಲರು ನಿರ್ಮಿಸಿದರು. ಇನ್ನು ಪ್ರಶ್ನೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ 30-40 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು 10 ಅಂಕದ ಪ್ರಶ್ನೆಗಳಾಗಿದೆ. ಒಂದನೇದು, ಅಕ್ಬರ್ನ ಸಾಧನೆಗಳನ್ನು ವಿವರಿಸಿರಿ. ಉತ್ತರ: ಅಕ್ಬರ್ನ ಸಾಧನೆಗಳನ್ನು ಸೈನಿಕ, ಆಡಳಿತಾತ್ಮಕ ಮತ್ತು ಸಾಂಸ್ಕೃತಿಕ ಸಾಧನೆಗಳೆಂದು ವಿಭಾಗಿಸಬಹುದು. ಒಂದನೇದು ಸೈನಿಕ ಸಾಧನೆಗಳು. ಅದರಲ್ಲಿ ಒಂದನೇದು ಎರಡನೇ ಪಾನಿಪತ್ ಕದನ. ಹೇಮುವನ್ನು ಸೋಲಿಸಿ ದೆಹಲಿ ಮತ್ತು ಆಗ್ರಾವನ್ನು ವಶಪಡಿಸಿಕೊಂಡನು. ಎರಡನೇದು ರಾಣಿ ದುರ್ಗಾವತಿಯನ್ನು ಸೋಲಿಸಿ ಗೊಂಡ್ವಾನವನ್ನು ಪಡೆದುಕೊಂಡನು. ಮೂರನೇದು ಗುಜರಾತ್, ಬಂಗಾಳ, ಒರಿಸ್ಸಾ, ಕಾಬೂಲ್ ಮತ್ತು ಕಾಶ್ಮೀರಗಳನ್ನು ತನ್ನ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಂಡನು. ನಾಲ್ಕನೇದು ದಕ್ಷಿಣ ಭಾರತದಲ್ಲಿ ಬೀದರ್ ಮತ್ತು ಅಹಮದ್ ನಗರಗಳನ್ನು ಗೆದ್ದುಕೊಂಡನು. ಐದನೇದು ರಜಪೂತ್ ನೀತಿಯ ಮೂಲಕ ಅಂಬರ್, ಕಾಲಿಂಜರ್, ಜೋಧ್ಪುರ್ ಮತ್ತು ಹಲ್ದಿಘಾಟ್ಗಳನ್ನು ಗೆದ್ದುಕೊಂಡನು. ಇನ್ನು ಈತನ ಆಡಳಿತಾತ್ಮಕ ಸಾಧನೆಗಳು. ಅಕ್ಬರ್ನು ಕೇಂದ್ರದಲ್ಲಿ ಪ್ರಬಲ ಕೇಂದ್ರೀಕೃತ ಮತ್ತು ಪ್ರಾಂತ್ಯಗಳಲ್ಲಿ ವಿಕೇಂದ್ರೀಕರಣ ಆಡಳಿತವನ್ನು ಜಾರಿಗೊಳಿಸಿದನು. ಕೇಂದ್ರ ಸರ್ಕಾರದಲ್ಲಿ ವಕೀಲ, ದಿವಾನ, ಕಾಜಿ, ಸದರ, ಸಮಾನನಂತಹ ಮಂತ್ರಿಗಳು ಮಾರ್ಗದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಸೈನಿಕ ಆಡಳಿತದಲ್ಲಿ ಮತ್ತು ಸವಾರರನ್ನು ಒಳಗೊಂಡ ಹೊಸ ಮನ್ಸಬ್ದಾರ ಪದ್ಧತಿಯನ್ನು ಜಾರಿಗೊಳಿಸಿದನು. ಕಂದಾಯ ಆಡಳಿತದಲ್ಲಿ ರಾಜ ತೋದರ್ಮಲ್ಲನು ಸಹಾಯದಿಂದ ಬಂದೋಬಸ್ತ್ ಪದ್ಧತಿಯನ್ನು ಮತ್ತು ಫಲವತ್ತತೆಯ ಆಧಾರದ ಮೇಲೆ ಭೂಮಿಯನ್ನು ವಿಂಗಡಿಸುವ ಪದ್ಧತಿಯನ್ನು ಜಾರಿಗೊಳಿಸಿದನು. ಇನ್ನು ಈತನ ಸಾಂಸ್ಕೃತಿಕ ಸಾಧನೆಗಳು. ಅಕ್ಬರನು ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಜಾರಿಗೊಳಿಸಿದನು. ಈತನ ಕಾಲದಲ್ಲಿ ಅಬುಲ್ ಫಜಲ್ನಿಂದ ಐನ್ I Akbar, Akbar ನಾಮ ಮತ್ತು ತುಳಸಿದಾಸರು ರಾಮಚರಿತ ಮಾನಸ, ಸೂರದಾಸರು ಸುರಸಾಗರ ಎಂಬ ಕೃತಿಗಳನ್ನು ರಚಿಸಿದರು. ಅಕ್ಬರನು ಫತೇಪುರ್ ಸಿಕ್ರಿಯಲ್ಲಿ ಬುಲಂದ ದರ್ವಾಜ್, ಜುಮ್ಮಾ ಇ ಮಸೀದಿ, ಪಂಚಮಹಲ್, ಜೋಧಾಬಾಯಿ ಅರಮನೆಗಳನ್ನು ನಿರ್ಮಿಸಿದನು. ಹೀಗೆ ಅಕ್ಬರನು ಅನೇಕ ಸಾಧನೆಗಳನ್ನು ಸಾಂಸ್ಕೃತಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಮಾಡಿದನು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.